Good morning friends, welcome back to Vishu Pandu vlogs. ಇದು ವೆಡ್ನೆಸ್ಡೇ ಮಾರ್ನಿಂಗ್ ವ್ಲಾಗ್. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ. ನಾನು, ನನ್ನ ಫ್ರೆಂಡ್ ಮತ್ತು ನಮ್ಮ ಅತ್ತೆ ಹೊರಟಿದ್ವಿ. ಸ್ವಲ್ಪ ಕೆಲಸ ಇತ್ತು ಚಿತ್ರದುರ್ಗದಲ್ಲಿ. ಅಲ್ಲೇನೇನು ಮಾಡಿದ್ವಿ, ಎಲ್ಲೆಲ್ಲಿ ಸುತ್ತಾಡಿದ್ವಿ, ಏನೇನು ತಗೊಂಡ್ವಿ ಅಂತ ನೋಡೋಣ. ಫಸ್ಟು ಏನು ಕೆಲ್ಸಕ್ಕೆ ಹೋಗಿದ್ವಿ ಅದನ್ನು ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದ್ಮೇಲೆ ಎಲ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ಬೇರೆ ಎಲ್ಲಾದರೂ ಹೋಗೋಣ ಅಂದರೆ ಮತ್ತೆ ಲೇಟ್ ಆಗುತ್ತೆ ಮನೆಗೆ ಬರೋಕ್ಕೆ ಅಂತ ಅಲ್ಲೇ ವಿಶಾಲ್. ನಮಗೋ ಇದೇ ಫಸ್ಟ್ ಟೈಮು, ಹೇಗೆ ಹೋಗಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಇನ್ನೇನು ಮಾಡೋದು, ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೊರಟ್ವಿ. ಕೊನೆಗೂ ವಿಶಾಲ್ ಮಾರ್ಟ್ ಸಿಕ್ತು. ಇದು ನೋಡಿ ಎಂಟ್ರೆನ್ಸ್. ಅಲ್ಲಿ ನೋಡಿ ಆ ಆಂಟಿ ಅಲ್ಲಿಂದನೇ ನೋಡ್ತಾ ಇದ್ದಾರೆ, ವೀಡಿಯೋ ಮಾಡ್ತಿದ್ದಾರಲ್ಲ ಅಂತ. ಅವ ಆಂಟಿ ಎಂಟ್ರೆನ್ಸಲ್ಲೇ ಹೇಳ್ಬಿಟ್ರು, ವೀಡಿಯೋ ಮಾಡೋಂಗಿಲ್ಲಮ್ಮ ಅಂತ. ಆದರೂ ನಾವು ಬಿಡ್ತೀವಾ, ಅಲ್ಲಲ್ಲೇ ಕ್ಲಿಪ್ಸ್ ತಗೊಂಡೇ ತಗೋತೀವಿ. ಕ್ವಾಲಿಟಿ ಮಾತ್ರ ಬಟ್ಟೆಗಳದ್ದು ತುಂಬ ಚೆನ್ನಾಗಿತ್ತು. ನಮ್ಮದೆಲ್ಲ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ ಅಷ್ಟೇ. ಸುಮ್ಮನೆ ನೋಡೋಕೆ ಹೋಗಿದ್ದಲ್ವ ಅಷ್ಟೇ, ಅದಕ್ಕಾಗಿ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಶಾಪಿಂಗ್ ಎಲ್ಲ ಮುಗೀತು. ಅಲ್ಲೇ ಒಂದಷ್ಟು ಕ್ಲಿಪ್ಸ್ ತೊಗೊಂಡ್ವಿ. ಮಿರರ್ ಇದ್ದರೆ ಬಿಡ್ತೀವಾ? ಮತ್ತು ತುಂಬ ಹಸ್ವಾಗಿತ್ತು. ಅಲ್ಲೇ ಇದ್ದಿದ್ದು ಹೋಟೆಲಲ್ಲಿ ಹೋಗಿ ದೋಸೆ ತಗೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಮನೆಗೆ ಹೊರಟ್ವಿ.
ಹಾಯ್ ಫ್ರೆಂಡ್ಸ್, ಇದು ನೆನೆದು ಕಂಟಿನ್ಯೂಷನ್ ವ್ಲಾಗ್. ವಿಶಾಲ್ ಮಾರ್ಟಲ್ಲಿ ಏನೇನು ತೊಗೊಂಡ್ವಿ ಅಂತ ನೆನ್ನೆ ತೋರ್ಸೋಕ್ಕಾಗಲಿಲ್ಲ. ಈಗ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಜಾಸ್ತಿ ಏನು ನಾನು ಪರ್ಚೇಸ್ಗೆ ಅಂತಲೇ ಏನು ಹೋಗಿರಲಿಲ್ಲ, ಸುಮ್ಮನೆ ಬರ್ತಾ ಆನ್ the way ಹೋಗಿ ಬಂದ್ವಿ ಅಷ್ಟೇ. ಫಸ್ಟು ಏನೇನು ತಗೊಂಡ್ವಿ ಅಂದರೆ ಒಂದು ಬೆಡ್ಶೀಟ್ ತಗೊಂಡೆ, ಕಾಟನ್ ಬೆಡ್ಶೀಟ್. ಚೆನ್ನಾಗಿದೆ ಕ್ವಾಲಿಟಿ, ಮತ್ತು ಪ್ರೈಸ್ ಕೂಡ ತುಂಬ ಅಫೋರ್ಡಬಲ್ ಆಗಿತ್ತು, ಹಂಗಾಗಿ ತಗೊಂಡೆ ಅಷ್ಟೇ. ನೆಕ್ಸ್ಟ್ ದಕ್ಷಿತ್ಗೆ ಒಂದು ಪೇರ್ ಡ್ರೆಸ್ ತೊಗೊಂಡೆ. ಇದು ಶಾರ್ಟು, ಇದು ಟೀ ಶರ್ಟ್. ಪ್ರೈಸ್ ತುಂಬ ಅಫೋರ್ಡಬಲ್ ಆಗಿತ್ತು, 299 ನೋಡ್ಬೋದು. ಇದು 199. ಇದೊಂದು ಟೀ ಶರ್ಟು. ಮತ್ತು ಮನೆಗೆ ಸ್ವಲ್ಪ ಮ್ಯಾಟ್ ಬೇಕಿತ್ತು. ಇದು 99 ಅಷ್ಟೆ.
ಪ್ರೈಸ್ ಎಲ್ಲಿ? ಇದು 99 ಅಷ್ಟೇ. ಒಂದೇ ಥರದ ಎರಡು ತಗೊಂಡೆ, ತೋರಿಸ್ತೀನಿ. ಒಂದೇ ಟೈಪಿಂದ ಎರಡು ತಗೊಂಡೆ. ಮತ್ತು ಇದೊಂದು ತಗೊಂಡೆ. ಇದರಲ್ಲಿದೆ ನೋಡಿ, 99 ಅಷ್ಟೇ. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ನನಗೊಂದು ಡೈಲಿ ವೇರ್ ಟೀ ಶರ್ಟು. ನನಗೆ ಪಿಂಕ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಎಲ್ಲೋದ್ರೂ ಪಿಂಕ್ನೇ ಹುಡುಕ್ತಾ ಇರ್ತೀನಿ. 159 ಅಷ್ಟೇ. ಮತ್ತು ಒಂದು ಬಟ್ಟೆ ಕ್ಲಿಪ್. ಮತ್ತು ಇನ್ನೊಂದು ಜಗ್ಗಿನ್ಗಾಗಲಿ ಜೀನ್ಗಾಗಲಿ ಹಾಕ್ಕೊಳ್ಳೋ ಟಾಪ್ ಅಂತ ತೊಗೊಂಡೆ. ಕ್ವಾಲಿಟಿನೂ ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು, ಹಂಗಾಗಿ ತೊಗೊಂಡೆ. ಇದು 299 ಅಷ್ಟೇ. ಇನ್ನೇನು ಶಾಪ್. ನಾನು ಕೂಡ ಇದೇ first time Vishal mart visit ಮಾಡಿದ್ದು. ನಾನು ಯಾವತ್ತೂ ಆ ಏರಿಯಾಗೆ ಹೋಗೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ಏನು ಆಲ್ರೌಂಡ್ ಎಲ್ಲ ಚೆನ್ನಾಗಿದೆ, ಏನು ತೆಗ್ದಾಕೋಂಗಿಲ್ಲ. ಎಲ್ಲ ಶಾಪಲ್ಲಿ ಚೆನ್ನಾಗಿತ್ತು ಪ್ರಾಡಕ್ಟ್ಸು. ಅದರಲ್ಲೂ ಈ ಕ್ಲಾತ್ಸ್ ಮಾತ್ರ ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗಿತ್ತು ಕ್ಲಾತ್ಸು. ದೊಡ್ಡವ್ರದ್ದಾಗಲಿ ಮಕ್ಳದಂತೂ ಹೇಳೋಕ್ಕೆ ಹೋಗೋದು ಬೇಡ, ಅಷ್ಟು ಸೂಪರಾಗಿದೆ. 3 ಇಯರ್ಸ್ ಒಳಗಿನ ಮಕ್ಳದಂತೂ ಸೂಪರಾಗಿದೆ ಕ್ಲಾತ್ಸು. ಯಾರಾದರೂ ಚಿತ್ರದುರ್ಗಕ್ಕೆ ಬಂದರೆ ಒಂದು ಸರಿ ವಿಸಿಟ್ ಮಾಡಿ. ಇನ್ನೇನು ಅಂದರೆ ಎಲ್ಲದೂ ಚೆನ್ನಾಗಿದೆ. ಕಿಚನ್ ಐಟಮ್ಸ್ ಅಂತೂ ಸೂಪರಾಗಿದೆ, ಇನ್ನೂ ಚೆನ್ನಾಗಿದೆ. ನಾನೇನು ತೊಗೊಂಡಿಲ್ಲ. ನನ್ನ ಫ್ರೆಂಡು ನನ್ನ ವ್ಲಾಗಲ್ಲಿ ಬರ್ತಿರ್ತಾಳೆ, ಫಸ್ಟ್ ವ್ಲಾಗಲ್ಲಿ ಕೂಡ ಇದ್ಲು, ಈ ವ್ಲಾಗಲ್ಲೂ ಇದ್ದಾಳೆ, ಮೇಘ. ಅವಳು ಗ್ಲಾಸ್ ಜಾರ್ಗಳು ತೊಗೊಂಡಿದ್ಲು. ನೆಕ್ಸ್ಟು ವ್ಲಾಗಲ್ಲಿ ತೋರಿಸ್ತೀನಿ ಅವ್ರ ಮನೆಗೆ ಹೋದಾಗ. ಗ್ಲಾಸ್ ಜಾರ್ಗಳು ಅದು ತುಂಬ ಅಫೋರ್ಡಬಲ್, ಬರೀ 69 ಅಷ್ಟೇ. ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಇಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಒಂದು ಬಾಟಲ್ ಕೂಡ ತೊಗೊಂಡ್ಲು, ವಾಟರ್ ಬಾಟಲ್, ಅದು ಸೂಪರಾಗಿದೆ. ಗ್ಲಾಸ್ ಐಟಮ್ ಆಗಲಿ, ಪಿಂಗಾಣಿದಾಗಲಿ, ಪ್ಲಾಸ್ಟಿಕ್ ಆಗಲಿ ಎಲ್ಲ ಚೆನ್ನಾಗಿತ್ತು. ತವಾಗಳು ಎಲ್ಲ ಚೆನ್ನಾಗಿ. ಪ್ಲ್ಯಾನಿಂಗಲ್ಲಿ ಹೋಗಿರಲಿಲ್ಲ, ಪ್ಲ್ಯಾನಿಂಗಲ್ಲಿ ಹೋಗಿದ್ರೆ ಏನಾದ್ರು ತೊಗೋಬೋದಾಗಿತ್ತು. ಸುಮ್ಮನೆ ಹೋಗಿ ಬಂದ್ವಲ್ಲ, ಇಷ್ಟು ಶಾಪ್ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಟೈಮ್ ಹೋದಾಗ ಡೀಟೇಲಾಗಿ ತೋರಿಸ್ತೀನಿ. ಕ್ಲಾಸ್ ಇನ್ನೇನು ಇಲ್ಲ. Thank you for watching my video. Please ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. Thank you, thank you for watching. Bye bye.